ಅತ್ತೆ, ನನ್ನ ತಮ್ಮಂದು ಎಂಗೇಜ್ಮೆಂಟ್ ಇದೆ ಅಲ್ವಾ, ಅದಕ್ಕೆ ಅಮ್ಮ ನನ್ಗೊಂದು ಸ್ವಲ್ಪ ಬೇಗ ಬಾ ಅಂತ ಹೇಳಿದ್ದಾರೆ. ಹ್ಮ್, ನಿನ್ ತಮ್ಮನ ಎಂಗೇಜ್ಮೆಂಟ್ ಇರೋದು ನನಗೂ ಗೊತ್ತು, ಆದ್ರೆ ಎಂಗೇಜ್ಮೆಂಟ್ ಇರೋದು ಸಾಯಂಕಾಲ. ನೀನ್ ಇಷ್ಟು ಬೇಗ ಹೋಗೋ ಅವಶ್ಯಕತೆ ಏನಿದೆ? ಅಲ್ಲ ಅತ್ತೆ, ಈಗ ಮನೇಲಿ ತುಂಬಾನೇ ಕೆಲ್ಸಗಳಿರುತ್ತೆ, ಪಾಪ ಎಲ್ಲ ಅತ್ತಿಗೆ ಮೇಲೆ ಬಿದ್ದಿರುತ್ತೆ. ನಾನೊಂದು ಸ್ವಲ್ಪ ಬೇಗ ಹೋದ್ರೆ ಅವರಿಗೆ ಕೆಲ್ಸದಲ್ಲಿ ಸಹಾಯ ಮಾಡ್ಬೋದಲ್ವಾ? ಅಷ್ಟೇ ಅಲ್ಲ, ಅಪ್ಪ ಅಮ್ಮನ ಜೊತೆ ಎಲ್ಲ ಒಂದು ಸ್ವಲ್ಪ ಸಮಯ ಕಳೆಯೋಕ್ಕೆ ನನಗೂ ಅವಕಾಶ ಸಿಗುತ್ತೆ. ಆಮೇಲೆ ಗೆಸ್ಟ್ಗಳು, ರಿಲೇಟಿವ್ಸ್ ಎಲ್ಲ ಬಂದರು ಅಂದರೆ ಅಪ್ಪ ಅಮ್ಮನ ಜೊತೆ ಸಮಯ ಕಳೆಯೋಕ್ಕೆ ಎಲ್ಲಿ ನನಗೆ ಟೈಮ್ ಸಿಗುತ್ತೆ? ಅದೇನೋ ಸರಿ ನಮ್ಮ ಸ್ವಾತಿ, ಆದ್ರೆ ಇಲ್ಲಿ ಕೆಲಸಗಳ ಬಗ್ಗೆ ಹೇಳು. ಇಲ್ಲಿ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಹಂಗಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಬೇಕಾದ್ರೆ ಹೋಗು. ಅತ್ತೆ, ನಾನು ಬಾಕಿ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ, ಒಂದ್ ಸ್ವಲ್ಪ ಮಧ್ಯಾಹ್ನಕ್ಕೆ ಏನಾದ್ರೂ ಅಡುಗೆ ಒಂದು ಮಾಡ್ಕೋಬೇಕು ಅಷ್ಟೇ. ಅಲ್ಲಮ್ಮ, ಅಡುಗೆ ನಾನು ಮಾಡ್ತಿದ್ದೆ, ಆದ್ರೆ ಏನ್ ಮಾಡೋದು ಹೇಳು? ಈ ಮೊಣಕಾಲ್ ನೋವಲ್ಲಿ ನನಗೆ ಜಾಸ್ತಿ ಹೊತ್ತು ಅಡುಗೆ ಮನೇಲಿ ನಿಲ್ಲಕ್ಕೂ ಆಗಲ್ಲ. ನನ್ನ ಕಾಲ್ ನೋವು ಇದೆಲ್ಲ ಇಲ್ಲದೆ ಇದ್ರೆ ನಾನು ನಿನ್ ಜೊತೆ ನಿಮ್ಮ ಮನೆಗೆ ಫಂಕ್ಷನಿಗೆ ಬರ್ತಿರ್ಲಿಲ್ವಾ? ಯಾಕೆ ಬರ್ತಿಲ್ಲ ಹೇಳು? ಇದೇ ಕಾರಣ. ಹಾಗಾಗಿ ಒಂದು ಕೆಲಸ ಮಾಡು, ಜಾಸ್ತಿ ಏನು ಮಾಡಬೇಡ, ಒಂದು ಸಾಂಬಾರು ಮಾಡು, ರೈಸ್ ಮಾಡು, ಒಂದು ಸ್ವಲ್ಪ ಚಪಾತಿ ಮಾಡು, ಏನಾದರೂ ಒಂದು ಪಲ್ಯ ಮಾಡು, ಮಜ್ಜಿಗೆ ಮಾಡಿಡು, ಆಮೇಲೆ ಒಂದೆರಡು ಹಪ್ಪಳ ಸಂಡಿಗೆ ಕರಿ, ಅಷ್ಟೇ ಸಾಕು. ಅಲ್ಲ ಅತ್ತೆ, ಇಷ್ಟೊಂದೆಲ್ಲ ಮಾಡ್ಬೇಕಾ? ಇಷ್ಟೆಲ್ಲ ಅಡುಗೆ ಮಾಡೋಷ್ಟ್ರಲ್ಲಿ ನನಗೆ ಹೊರಡಕ್ಕೆ ಲೇಟ್ ಆಗ್ಬಿಡುತ್ತೆ. ಅಷ್ಟೊತ್ತಿಗಲ್ಲಿಗೆ ಆಕಾಶ್ ಬರ್ತಾನೆ.
ನೋಡ್ ಸ್ವಾತಿ, ಅಮ್ಮ ಅಡುಗೆ ಮಾಡಿಟ್ಟು ಹೋಗು ಅಂತ ನಿನಗೆ ಹೇಳಿದ್ದಾರೆ ಅಂದ್ರೆ ನೀನು ಮಾಡಿ ಹೋಗ್ಲೇಬೇಕಾಗುತ್ತೆ. ಅಷ್ಟಕ್ಕೂ ನಿನ್ ತವ್ರ ಮನೆಗೆ ಹೋಗೋಕೆ ಭಾಳ ಸಮಯ ಏನು ಬೇಡ, ಒಂದು ಅರ್ಧ ಗಂಟೆಲೆಲ್ಲ ರೀಚ್ ಆಗ್ಬಿಡ್ತೀಯ. ಈಗಿನ್ನೂ ಗಂಟೆ ಎಷ್ಟು? ಒಂದು ಹನ್ನೊಂದು ಗಂಟೆ ಆಗ್ತಾ ಇದೆ ಅಷ್ಟೇ. ಬೇಗ ಬೇಗ ಅಡುಗೆ ಮಾಡಿ ಆಮೇಲೆ ರೆಡಿ ಆಗ್ಬಿಟ್ಟು ಹೊರಡು, ಆಯ್ತಲ್ಲ ಇನ್ನೇನು.
ಇವ್ರುಗಳಿಗೆ ಏನು ಹೇಳಿದ್ರು ವೇಸ್ಟೆ, ಅರ್ಥ ಅಂತೂ ಮಾಡ್ಕೊಳ್ಳಲ್ಲ. ಸರಿ ಆಯ್ತು, ಅಡುಗೆ ಎಲ್ಲ ಮಾಡೇ ಹೋಗ್ತೀನಿ. ಸ್ವಾತಿ ಅಡುಗೆ ಮನೆಗೆ ಬಂದು ಅತ್ತೆ ಹೇಳಿರೋ ಎಲ್ಲ ಅಡುಗೆನೂ ರೆಡಿ ಮಾಡ್ತಾಳೆ. ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತಾಳೆ. ಎಲ್ಲ ಕೆಲಸ ಮುಗಿಸಿ ರೆಡಿ ಆಗಕ್ ಹೋಗ್ತಾಳೆ. ಇಷ್ಟೆಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಮೂರು ಗಂಟೆ ಆಗಿರತ್ತೆ. ತುಂಬಾ ಲೇಟ್ ಆಗಿದ್ರಿಂದ ಸ್ವಾತಿ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಆಟೋ ಬುಕ್ ಮಾಡ್ಕೊಂಡು ತವ್ರ ಮನೆಗೆ ಹೋಗ್ತಾಳೆ. ಸ್ವಾತಿ ತವ್ರ ಮನೆಗೆ ಬರ್ತಿದ್ದ ಹಾಗೆ ಅವಳ ಅತ್ತಿಗೆ ಹೇಳ್ತಾಳೆ, ಸ್ವಾತಿ ಅಂತೂ ಬಂದ್ಯಲ್ಲ, ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಎಂಗೇಜ್ಮೆಂಟ್ ಶುರು ಆಗ್ಬೇಕು ಅನ್ನೋಷ್ಟೊತ್ತಿಗೆ ಬಂದಿದ್ಯಾ. ನೀನೊಂದ್ ಸ್ವಲ್ಪ ಮೊದಲೇ ಬಂದಿದ್ರೆ ನನಗೆ ತುಂಬಾ ಹೆಲ್ಪ್ ಆಗಿರೋದು. ಹೌದದ್ಕೆ, ನಾನು ಬೇಗ ಬರಬೇಕು ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ಏನ್ ಮಾಡೋದಕ್ಕೆ, ಮನೆ ಕೆಲಸ ಮಾಡೋದ್ರಲ್ಲಿ ಟೈಮ್ ಆಗಿದ್ದೆ ಗೊತ್ತಾಗ್ಲಿಲ್ಲ. ಅಲ್ಲ ಗಣೇಶ್ ಸ್ವಾತಿ, ಯಾವಾಗ ನೋಡಿದ್ರು ಮನೇಲಿ ಕೆಲಸ ಕೆಲಸ ಅಂತ ಇರ್ತೀಯ, ಅಂಥದ್ದು ಏನ್ ಕೆಲಸ ಅಂತಾನೆ ಅರ್ಥ ಆಗಲ್ಲ. ತವ್ರ ಮನೆಗೋಸ್ಕರ ಒಂದಿನ ಕೂಡ ನಿನಗೆ ಬಿಡುವು ಮಾಡ್ಕೊಳಕ್ಕಾಗಲ್ವಾ? ನೀನ್ ಬೆಳಗ್ಗೆನೆ ಬಂದಿದ್ರೆ ನನ್ ಜೊತೆನೂ ನೀನೊಂದ್ ಸ್ವಲ್ಪ ಸಮಯ ಕಳಿಬೋದಿತ್ತ, ಇಬ್ರು ಕೂತ್ಕೊಂಡು ಒಂದ್ ಸ್ವಲ್ಪ ಪಕ್ಕ ಮಾತಾಡ್ಬೋದಿತ್ತು. ಹಾ
ಹೌದು ಸ್ವಾತಿ, ನೀನಂತೂ ಈಗೀಗ ಮನೆಗೆ ಒಳ್ಳೆ ನೆಂಟರು ಬಂದಂಗೆ ಬರ್ತೀಯ. ಏನೇ ಇದ್ರೂ ಆ ಸಮಯಕ್ಕೆ ಬರ್ತೀಯ ಹೊರತು ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ಬೇಗ ಬರೋಣ ಅನ್ನೋದು ಯಾವತ್ತೂ ಇಲ್ಲ ನಿನಗೆ. ಒಳ್ಳೆ ನೆಂಟ್ರ ಥರ ಹಿಂಗೆ ಬರ್ತೀಯಾ, ಹಂಗೆ ಹೋಗ್ತಿರ್ತೀಯ. ನಿನ್ ತವ್ರ ಮನೆಯವ್ರಿಗೂ ನೀನು ಟೈಮ್ ಕೊಡಬೇಕು ಅಂತ ನಿನಗೆ ಅನ್ಸದೇ ಇಲ್ವಾ? ನೋಡಿಲ್ಲಿ ನಿನ್ ತಮ್ಮ ರಾಜನ ನೀನ್ ಬರೋವರೆಗೂ ನಾನು ಎಂಗೇಜ್ಮೆಂಟಿಗೆ ರೆಡಿ ಆಗಲ್ಲ ಅಂತ ಹಠ ಮಾಡ್ಕೊಂಡು ಕುತ್ಕೊಂಡಿದ್ದಾನೆ.
ಹೌದಣ್ಣ, ನೀನ್ ಹೇಳೋದ್ ಸರಿ, ನಾನು ಬರೋದು ತುಂಬಾ ತಡ ಆಗೋಯ್ತು. ಅರೆ ರಾಜು, ನೀನ್ ಯಾಕೋ ರೆಡಿ ಆಗದೆ ಹಾಗೆ ಇದ್ಯಾ?
ಈಗ ನಾನು ಬಂದಾಯ್ತಲ್ಲ, ಬಾಬಾ ಬೇಗ ರೆಡಿ ಆಗಂತೆ. ನನ್ನ ತಮ್ಮನ ಮುಖದಲ್ಲಿ ಆಗ್ಲೇ ಮದುಮಗನ್ ಕಳೆ ಬಂದ್ಬಿಟ್ಟಿದೆ. ಇವತ್ ಪ್ರೀತಿ ಏನಿಲ್ಲ, ನೀನ್ ನೋಡಿದ ಕೂಡಲೇ ಕಳ್ದೋಗ್ಬಿಡ್ತಾಳೆ.
ಏನಕ್ಕ ನೀನೊಳ್ಳೆ.
ನಾಚಿಕೆ ನೋಡು ನಾಚಿಕೆ. ಸರಿ ಸರಿ ನಡಿ, ಲೇಟ್ ಆಗತ್ತೆ, ಬೇಗ ರೆಡಿ ಆಗಂತೆ. ಎಲ್ಲರೂ ಎಂಗೇಜ್ಮೆಂಟ್ ಫಂಕ್ಷನ್ ಅಲ್ಲಿ ಬ್ಯುಸಿ ಆಗ್ತಾರೆ. ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಸ್ವಾತಿ ವಾಪಸ್ ಗಂಡನ ಮನೆಗೆ ಬರ್ತಾಳೆ. ಮನೆಗೆ ಬಂದ್ಮೇಲೆ ಸ್ವಾತಿಗೆ ತುಂಬಾನೇ ಬೇಜಾರಾಗಿರುತ್ತೆ. ಯಾಕಂದ್ರೆ ತಾನು ಅನ್ಕೊಂಡ ಹಾಗೆ ತವ್ರ ಮನೆ ಫಂಕ್ಷನ್ಗೆ ಬೇಗ ಹೋಗೋಕ್ಕಾಗದೇ ಇರೋದು, ತಾನು ಲೇಟಾಗಿ ಹೋಗಿದ್ರಿಂದ ತನ್ನ ಮನೆಯವರೆಲ್ಲ ಬೇಜಾರು ಮಾಡ್ಕೊಂಡು ಮಾತಾಡಿದ್ದು, ಇದೆಲ್ಲದ್ರಿಂದ ತುಂಬಾ ಬೇಸರ ಮಾಡ್ಕೊಂಡಿರ್ತಾಳೆ. ರಕ್ಷಾಬಂಧನ್ ದಿನ ಸ್ವಾತಿ ಗಂಡನ ಹತ್ರ ಹೇಳ್ತಾಳೆ, ರೀ ನೀವು ಆಫೀಸಿಗೆ ಹೋಗೋವಾಗ ನನ್ನನ್ನು ಒಂದು ಸ್ವಲ್ಪ ನಮ್ಮ ಅಮ್ಮನ ಮನೆಗೆ ಡ್ರಾಪ್ ಮಾಡಿ ಹೋಗಿ, ಯಾಕಂದರೆ ಒಂದು ಸ್ವಲ್ಪ ಬ್ಯಾಗ್ ಎಲ್ಲ ಇದೆ, ಒಬ್ಬಳೇ ಹಿಡ್ಕೊಂಡು ಹೋಗೋಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಡ್ರಾಪ್ ಮಾಡಿರಿ.
ಒಬ್ಳೆ ಹಿಡ್ಕೊಂಡು ಹೋಗೋಕ್ಕಾಗದೆ ಇರೋಷ್ಟು ಬ್ಯಾಗಲ್ಲಿ ಏನ್ ತುಂಬ್ಕೊಂಡಿದ್ಯಾ?
ಏನಿಲ್ಲ ರೀ, ಇವತ್ತು ರಕ್ಷಾಬಂಧನ್ ಅಲ್ವಾ, ಅದಕ್ಕೆ ನಮ್ಮ ಅಣ್ಣನಿಗೆ ನನ್ನ ತಮ್ಮನಿಗೆ ರಾಖಿ, ಎಲ್ಲರಿಗೂ ಗಿಫ್ಟ್ಸು ಸ್ವೀಟ್ಸು ಎಲ್ಲ ಇಟ್ಕೊಳ್ತಾ ಇಟ್ಕೊಳ್ತಾ ಬ್ಯಾಗ್ ಒಂದು ಸ್ವಲ್ಪ ಭಾರನೇ ಆಗ್ಬಿಡ್ತು. ಸ್ವಾತಿ, ಇವತ್ತು ರಕ್ಷಾಬಂಧನ್ ಅಂದಮೇಲೆ ನಮ್ಮ ಅನಿತಾ ಕೂಡ ಆಕಾಶ್ಗೆ ರಾಖಿ ಕಟ್ಟಕ್ಕೆ ಬರ್ತಾಳಲ್ವಾ, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಬಂದ್ಬಿಡ್ತಾಳ ಅವಳು. ಅವಳು ಬರೋವಾಗ ನೀನು ಈ ಕಡೆ ತವ್ರ ಮನೆಗೆ ಹೋದ್ರೆ ಅವಳಿಗೆ ಒಂಥರ ಅನ್ಸಲ್ವಾ? ನೀನು ಒಂದು ಕೆಲಸ ಮಾಡಿ ಸ್ವಾತಿ, ಅನಿತಾ ಬಂದ ನಂತರ ಬೇಕಾದ್ರೆ ನೀನು ನಿನ್ನ ತವ್ರ ಮನೆಗೆ ಹೋಗು.
ಹೌದು ಸ್ವಾತಿ, ನೀನು ಹಾಗೆ ಮಾಡು. ಆ, ಅನಿತಾ ಬರೋಷ್ಟೊತ್ತಿಗೆ ನೀನು ಅವಳ ಫೇವ್ರೇಟ್ ಏನಾದರೂ ಅಡುಗೆ ರೆಡಿ ಮಾಡು.
ಅಲ್ಲ ರೀ, ಇವತ್ತು ರಕ್ಷಾಬಂಧನ್ ಹಬ್ಬ ಬರೀ ಅನಿತಾಗಷ್ಟೇ ಅಲ್ವಲ್ಲ, ನನಗೂ ಇದೆ. ನಾನು ನನ್ನ ಅಣ್ಣ ತಮ್ಮನಿಗೆ ರಾಖಿ ಕಟ್ಟಬೇಕು, ತವ್ರ ಮನೆಗೆ ಹೋಗ್ಬೇಕು, ಎಲ್ಲರನ್ನು ಮೀಟ್ ಆಗ್ಬೇಕು, ಅವ್ರ ಜೊತೆ ಸಮಯ ಕಳಿಬೇಕು ಅಂತ ಆಸೆ ಇರಲ್ವಾ? ಅಲ್ಲ ಕಣೆ ಸ್ವಾತಿ, ಈಗೇನು ನಾವು ನಿನಗೆ ನಿನ್ ತವ್ರ ಮನೆಗೆ ಹೋಗ್ಲೇಬೇಡ ಅಂತ ಹೇಳ್ತಾ ಇದೀವಾ? ಇಲ್ಲ ತಾನೇ? ನಾವ್ ಹೇಳ್ತಿರೋದು ಅನಿತಾ ಬಂದು ರಾಖಿ ಗೀಕಿ ಕಟ್ಟಿ ಊಟ ಮಾಡ್ಕೊಂಡು ಅವಳು ಹೋದ್ಮೇಲೆ ಬೇಕಾದ್ರೆ ನೀನ್ ನಿನ್ ತವ್ರ ಮನೆಗೆ ಹೋಗು, ಹೋಗಿ ನಿನ್ನ ಅಣ್ಣ ತಮ್ಮನಿಗೆ ರಾಖಿ ಕಟ್ಟಿ ಒಂದ್ ತಾಸು ಇದ್ವಾ. ರಾಖಿ ಕಟ್ಟಕ್ಕೆ ಎಷ್ಟು ಹೊತ್ತೆ ಬೇಕು? ಸರಿ ಸರಿ, ಈಗ ಇದನ್ನೇ ವಾದ ಮಾಡ್ಕೊಂಡು ನಿಲ್ಬೇಡ, ಅನಿತಾ ಬರೋ ಹೊತ್ತಾಯ್ತು, ಬೇಗ ಹೋಗಿ ಅವಳಿಗೆ ಇಷ್ಟ ಆಗೋ ಅಡಿಗೆ ಸ್ವೀಟು ಏನಾದ್ರೂ ಮಾಡಿ ಹೋಗು. ಸ್ವಾತಿ ಏನು ಮಾತಾಡದೆ ಸೀದಾ ಕಿಚನ್ಗೆ ಹೋಗಿ ಅಡುಗೆ ಮಾಡೋಕ್ ಶುರು ಮಾಡ್ತಾಳೆ. ಅಷ್ಟೊತ್ತಿಗೆ ಅವಳ ತಮ್ಮ ರಾಜು ಕಾಲ್ ಬರುತ್ತೆ.
ಅಕ್ಕ, ಇಷ್ಟೊತ್ತಾದ್ರೂ ನೀನು ಬರಲೇ ಇಲ್ಲ. ಆ, ಎಷ್ಟೊತ್ತಿಗೆ ಬರ್ತೀಯಾ? ನಾವೆಲ್ಲರೂ ಕಾಯ್ತಾ ಇದ್ದೀವಿ.
ಏನ್ ಮಾಡ್ಲಿ ರಾಜು, ಮನೆಗೆ ನನ್ನ ನಾದ್ನಿ ಅನಿತಾ ಬರ್ತಾ ಇದ್ದಾಳೆ, ಅವಳಿಗೋಸ್ಕರ ಅಡುಗೆ ಮಾಡ್ತಾ ಇದ್ದೀನಿ.
ಅಕ್ಕ, ಇನ್ನೂ ನೀನು ಅಡುಗೆ ಮಾಡ್ತಾ ಕೂತಿದ್ಯಾ? ಹಾಗಾದ್ರೆ ನೀನು ಇಲ್ಲಿಗೆ ಎಷ್ಟೊತ್ತಿಗೆ ಬರ್ತೀಯಾ?
ಇಲ್ಲ ರಾಜು, ಎಲ್ಲ ಕೆಲಸ ಮುಗಿಸಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದ್ಬಿಡ್ತೀನಿ ಆಯ್ತಾ?
ನನಗೆ ಗೊತ್ತು ಬಿಡಕ್ಕ, ನೀನು ಎಲ್ಲ ಕೆಲಸ ಮುಗಿಸಿ ಇಲ್ಲಿಗೆ ಬರೋಷ್ಟೊತ್ತಿಗೆ ಸಂಜೆ ಆಗಿರುತ್ತೆ. ನಾವೆಲ್ಲ ನಿನ್ಗೋಸ್ಕರ ಎಷ್ಟೇ ವೆಯ್ಟ್ ಮಾಡಿದ್ರು ನಿನಗಂತೂ ನಮ್ಮ ಬಗ್ಗೆ ಏನೂ ಅನ್ಸೋದೇ ಇಲ್ಲ. ಪಾಪ ವೆಯ್ಟ್ ಮಾಡ್ತಿರ್ತಾರೆ, ಬೇಗ ಹೋಗ್ಬೇಕು, ಅವ್ರ ಜೊತೆ ಸಮಯ ಕಳಿಬೇಕು ಅನ್ನೋದೆಲ್ಲ ಇಲ್ವೇ ಇಲ್ಲ. ಯಾವಾಗ ನೋಡಿದ್ರು ಹೀಗೆ ಮಾಡ್ತೀಯ. ಏನೇ ಇದ್ರೂ ಅಷ್ಟೇ, ಬೇಗ ಬರೋದೇ ಇಲ್ಲ. ಆ ಟೈಮಿಗೆ ಬರ್ತೀಯಾ, ಬಂದೋಳು ಒಂದು ಐದತ್ತು ನಿಮಿಷನೋ ಅರ್ಧ ಗಂಟೆನೋ ಹೆಚ್ಚಂದ್ರೆ ಒಂದು ತಾಸು ಇದ್ಬಿಟ್ಟು ಹಾಗೆ ಹೋಗ್ತಿರ್ತೀಯ.
ಹಾಗೆಲ್ಲ ಹೇಳ್ಬೇಡ ರಾಜು, ಏನ್ ಮಾಡ್ಲಿ ಹೇಳು, ನನಗೂ ಅಲ್ಲಿಗೆ ಬೇಗ ಬರಬೇಕು, ನಿಮ್ ಜೊತೆ ಎಲ್ಲ ಸಮಯ ಕಳಿಬೇಕು ಅಂತ ಆಸೆ ಆಗುತ್ತೆ. ಆದ್ರೆ ಏನ್ ಮಾಡೋದು, ಇಲ್ಲಿ ಮನೆ ಕೆಲಸನೇ ಮುಗಿಯೋದಿಲ್ಲ.
ಆಯ್ತು ಆಯ್ತು ಬಿಡಕ್ಕ, ನಾನು ನಿನಗೆ ಮತ್ತೇನು ಫೋನ್ ಮಾಡಕ್ಕೆ ಹೋಗಲ್ಲ, ಯಾವಾಗ ಬರ್ತೀಯಾ ಅಂತ ಕೇಳೋದು ಇಲ್ಲ. ನೀನು ನಿನ್ನ ಮನೆ ಕೆಲಸನೆಲ್ಲ ಮುಗಿಸ್ಕೋ, ಎಷ್ಟೊತ್ತಿಗಾಗುತ್ತೋ ಅಷ್ಟೊತ್ತಿಗೆ ಬಂದು ರಾಖಿ ಕಟ್ ಹೋಗು. ಸರಿ ತಗೋ, ನಾನು ಫೋನ್ ಇಡ್ತೀನಿ, ಬಾಯ್.
ಸ್ವಾತಿಗೆ ತಡ್ಕೊಳಕ್ಕೆ ಆಗಲ್ಲ, ಜೋರಾಗಿ ಹತ್ಬಿಡ್ತಾಳೆ. ನಾನು ಏನ್ ಮಾಡ್ಲಿ? ಎಲ್ಲಿವರೆಗೂ ನಾನು ನನ್ನ ತವ್ರ ಮನೆಗೆ ಹೋಗೋಕೆ ಹಪ ಹಪಿಸ್ತಾ ಇರ್ಬೇಕು? ಯಾವಾಗ್ಲೇ ನಾನು ನನ್ನ ತವ್ರ ಮನೆಗೆ ಹೋಗೋ ಮಾತೆತ್ತಿದ್ರೆ ಏನಾದ್ರೂ ಒಂದು ಕಾರಣ ತಂದು ಈ ಮನೆಯವರೆಲ್ಲ ನಾನು ನನ್ನ ತವ್ರ ಮನೆಗೆ ಹೋಗೋದನ್ನ ತಡ ಆಗೋ ಹಾಗೆ ಮಾಡ್ತಾರೆ. ನನಗ ಜಾಸ್ತಿ ಸಮಯ ಕಳೆಯಕ್ಕೆ ಅವಕಾಶ ಆಗೋಕೆ ಬಿಡಲ್ಲ. ನನ್ನ ತವ್ರ ಮನೆಯವರೆಲ್ಲ ನನ್ನನ್ನೀಗ ನೆಂಟ್ರ ತರ ನೋಡೋಕ್ ಶುರು ಮಾಡಿದ್ದಾರೆ. ನನಗೂ ನನ್ನ ತವ್ರ ಮನೆಗೆ ಹೋಗಿ ಅವರೆಲ್ಲರ ಜೊತೆ ಸಮಯ ಕಳಿಬೇಕು, ಖುಷಿಯಾಗಿ ಒಂದಷ್ಟು ಮಾತಾಡ್ಬೇಕು ಅಂತ ಎಷ್ಟು ಆಸೆ ಆಗುತ್ತೆ. ಆದ್ರೆ ನನ್ನ ಹಣೆ ಬರದಲ್ಲಿ ಅದೆಲ್ಲ ಎಲ್ಲಿದೆ? ನಾನು ಈ ಮನೆ ಸೊಸೆ ಆದ್ಮೇಲೆ ಮಗಳಾಗಿರೋ ಹಕ್ಕನ್ನೇ ಕಳ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲ, ನಾನು ಡಿಸೈಡ್ ಮಾಡ್ಬಿಡ್ತೀನಿ, ಇನ್ಮೇಲೆ ನಾನು ತವ್ರ ಮನೆಗೆ ಹೋಗೋದನ್ನೇ ನಿಲ್ಲಿಸ್ಬಿಡ್ತೀನಿ. ಸ್ವಾತಿ ತವ್ರ ಮನೆಗೆ ಹೋಗೋದೇ ಬೇಡ ಅಂತ ಡಿಸೈಡ್ ಮಾಡ್ಬಿಡ್ತಾಳೆ. ಅವತ್ತಿನ ದಿನ ಸ್ವಾತಿ ಸೈಲೆಂಟ್ ಆಗಿ ಮನೆ ಎಲ್ಲಾ ಕೆಲಸನೂ ಮಾಡಿ ಮುಗಿಸ್ತಾಳೆ. ನಾದ್ನಿ ಅನಿತಾ ಬರ್ತಾಳೆ, ಅಣ್ಣನಿಗೆ ರಾಖಿ ಕಟ್ತಾಳೆ, ತವ್ರ ಮನೆಯವ್ರ ಜೊತೆ ಖುಷಿ ಖುಷಿಯಾಗಿ ಇದ್ದು ಹೋಗ್ತಾಳೆ. ಸ್ವಾತಿ ಇದನ್ನೆಲ್ಲ ಸೈಲೆಂಟ್ ಆಗಿ ನೋಡ್ತಿರ್ತಾಳೆ, ಏನೂ ಹೇಳಲ್ಲ. ನಾದ್ನಿ ಅನಿತಾ ವಾಪಸ್ ಹೋದ್ಮೇಲೆ ಸ್ವಾತಿ ಗಂಡನ ಹತ್ರ ಬಂದು ಹೇಳ್ತಾಳೆ, ರೀ ಈ ಬ್ಯಾಗಲ್ಲಿ ರಾಖಿ ಸ್ವೀಟ್ಸು ಎಲ್ಲ ಇದೆ, ಇದನ್ನ ನನ್ನ ತವ್ರ ಮನೆಗೆ ತಲುಪಿಸಿ.
ಯಾಕೆ ಸ್ವಾತಿ, ಈಗೇನು ಇಲ್ವಲ್ಲ? ಅನಿತಾ ಹೇಗೋ ಬಂದು ರಾಖಿ ಕಟ್ಟಿ ಹೋಗಾಯ್ತು. ಈಗ ಬೇಕಿದ್ರೆ ನೀನು ಆರಾಮಾಗಿ ನಿನ್ನ ತವ್ರ ಮನೆಗೆ ಹೋಗ್ಬೋದು. ಹೋಗು, ಬರೀ ಒಂದು ತಾಸಿಗೋಸ್ಕರನೇ ಯಾಕಾಗಬಾರ್ದು? ಹೋಗಿ ನಿನ್ನ ಅಣ್ಣ ಮತ್ತೆ ತಮ್ಮನಿಗೆ ರಾಖಿ ಕಟ್ಬಿಟ್ ಬಾ.
ಇಲ್ಲ ರೀ, ನನಗೀಗ ಹೋಗೋ ಮನಸ್ಸಿಲ್ಲ. ಯಾವುದೇ ಹಬ್ಬ ಫಂಕ್ಷನು ಏನೇ ಇದ್ದಾಗಲೂ ಪ್ರತಿ ಸಲ ಹೀಗೆ ಆಗುತ್ತೆ. ನನ್ನ ತವ್ರ ಮನೆಗೆ ಹೋಗೋಷ್ಟೊತ್ತಿಗೆ ಅರ್ಧ ಫಂಕ್ಷನ್ನೇ ಮುಗ್ದು ಹೋಗಿರತ್ತೆ. ನಾ ಹೋಗೋದು ಲೇಟ್ ಆಗಿರೋದ್ರಿಂದ ನನ್ನ ತವ್ರ ಮನೇಲೂ ಎಲ್ಲರೂ ನನಗೊಂಥರ ಮಾತಾಡ್ತಾರೆ. ದೊಡ್ಡ ವಿ ಐ ಪಿ ಆಗ್ಬಿಟ್ಟಿದ್ಯಾ, ನಮ್ಮ ಜೊತೆ ಸಮಯ ಕಳೆಯೋಕೆ ನಿನಗೆ ಮನ್ಸಿರಲ್ಲ, ಹೀಗೆ ಏನೇನೋ ಮಾತಾಡ್ತಾರೆ. ಈಗ ನಾನು ಬರೀ ಒಂದು ತಾಸಿನ ಮಟ್ಟಿಗೆ ನನ್ನ ತವ್ರ ಮನೆಗೆ ಹೋಗಿ ಏನು ತಾನೇ ಮಾಡಲಿ? ಅದಕ್ಕೆ ಬೇಡ, ನೀವೇ ಇದನ್ನ ಅಲ್ಲಿಗೆ ತಲುಪಿಸ್ಬಿಡಿ ಅಷ್ಟೇ.
ಆದರೂ ಸ್ವಾತಿ, ನಿನ್ನ ತವ್ರ ಮನೇಲಿ ಎಲ್ಲರೂ ನಿನಗೋಸ್ಕರ ವೆಯ್ಟ್ ಮಾಡ್ತಿರ್ತಾರಲ್ವಾ?
ಪರವಾಗಿಲ್ಲ ರೀ, ಈ ರಾಖಿ ಸ್ವೀಟ್ಸು ಇದೆಲ್ಲ ಅಲ್ಲಿ ಅಲ್ಲಿಗೆ ತಲುಪ್ತು ಅಂದ್ರೆ ನನ್ಗೆ ಅಷ್ಟೇ ಸಾಕು, ಅದೇ ಬೇಕಾದಷ್ಟಾಯ್ತು. ಹೇಗೂ ನನಗೆ ಯಾವಾಗಲೇ ತವ್ರ ಮನೆಗೆ ಹೋದ್ರು ಅಲ್ಲಿ ಇರೋಕೆ ಸಮಯನೇ ಸಿಗಲ್ಲ, ಇರೋಕೆ ಆಗಲ್ಲ ಜಾಸ್ತಿ ಹೊತ್ತು, ಹಾಗಾಗುತ್ತೆ. ಹೋದ್ರೂ ಹೋಗದೆ ಇರೋ ಥರಪ್ಪ. ಅದಕ್ಕೆ ನಾನು ಹೋಗೋದೇ ಇಲ್ಲ, ಅಲ್ಲಿಗೆ ಹೋಗೋದೇ ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಹೀಗೆ ಹೇಳಿ ಸ್ವಾತಿ ಆ ಬ್ಯಾಗನ್ನ ಆಕಾಶ್ ಕೈಲಿ ಕೊಟ್ಟು ಅಲ್ಲಿಂದ ಹೋಗ್ತಾಳೆ.
ಇವಳು ಯಾಕೆ ಏನೋ ಒಂಥರ ಮಾತಾಡ್ತಿದ್ದಾಳೆ? ಏನಪ್ಪ, ಹೋಗ್ಲಿ ಬಿಡು, ಇದನ್ನಲ್ಲಿ ತಲುಪ್ಸು ಅಂತ ಹೇಳಿದಾಳೆ, ಅಷ್ಟು ಮಾಡ್ತೀನಿ ಅಷ್ಟೆ.
ಸ್ವಾತಿ ಕಳ್ಸಿರೋ ರಾಖಿ, ಸ್ವೀಟ್ಸು, ಗಿಫ್ಟ್ಸು ಎಲ್ಲ ಅವಳ ತವ್ರ ಮನೆ ತಲುಪುತ್ತೆ. ಅದನ್ನ ನೋಡಿ ಮನೆಯವರೆಲ್ಲ ಆಶ್ಚರ್ಯ ಪಡ್ತಾರೆ. ಅಲ್ಲ, ರಾಖಿ, ಸ್ವೀಟು, ಗಿಫ್ಟು ಎಲ್ಲ ಬಂದಿದೆ, ಆದ್ರೆ ಸ್ವಾತಿ ಮಾತ್ರ ಬರ್ಲಿಲ್ವಲ್ಲ, ತಾನ್ ಬರ್ದೆ ಬರೀ ಇದನ್ನೆಲ್ಲ ಮನೆ ಕಳ್ಸ್ಕೊಟ್ಟಿದ್ದಾಳೆ.
ಹೌದಮ್ಮ, ನನಗೂ ಆಶ್ಚರ್ಯ ಆಗ್ತಿದೆ. ಇದು ಮೊದಲನೇ ಸಲ ಸ್ವಾತಿ ರಾಖಿ ಹಬ್ಬದ ದಿನ ಇಲ್ಲಿಗೆ ಬರ್ದೇ ಇರೋದು. ನಾವು ಅವಳು ಬರ್ತಾಳೆ ಅಂತ ಎಷ್ಟು ಹೊತ್ತಿಂದ ವೆಯ್ಟ್ ಮಾಡ್ತಾ ಇದೀವಿ, ಆದ್ರೆ ತಾನು ಬರ್ದೆ ಬರೀ ರಾಖಿ ಸ್ವೀಟ್ ಮಾತ್ರ ಕಳ್ಸ್ಕೊಟ್ಟಿದ್ದಾಳೆ. ಹೌದು, ಅ- ಅಕ್ಕ ತಾನೇ ಬಂದು ತನ್ನ ಕೈಯಾರ ರಾಖಿ ಕಟ್ಲಿಲ್ಲ ಅಂದ್ರೆ ನಮಗೆ ಹೇಗೆ ಸಮಾಧಾನ ಆಗ್ಬೇಕು?
ಆಶಾ, ಸ್ವಾತಿ ಆರಾಮಿದ್ದಾಳೆ ತಾನೆ? ಮತ್ತೆ ಅವಳಿಗೆ ಹುಷಾರ್ ಗಿಷಾರಿಲ್ಲ ಆ ಥರ ಏನಾದ್ರೂ ಇದೆಯಾ? ಯಾಕಂದ್ರೆ ನೀನು ಅವಾಗವಾಗ ಅವಳಿಗೆ ಫೋನ್ ಮಾಡಿ ಮಾತಾಡ್ತಾ ಇರ್ತೀಯಲ್ವಾ, ಅದಕ್ಕೆ ಕೇಳ್ತಿದ್ದೀನಿ. ಇಲ್ಲ ಇಲ್ಲ ಅತ್ತೆ, ಹಾಗೇನಿಲ್ಲ. ಅವಳಿಗೆ ಹುಷಾರಿಲ್ಲ ಅಂದ್ರೆ ಅವಳು ಖಂಡಿತ ನನ್ನ ಹತ್ರ ಹೇಳಿರ್ತಾ ಇದ್ಲು. ನಾನ್ ಗಮನಿಸ್ದ ಹಾಗೆ ಹಾಗೆಲ್ಲ ಏನೂ ಇಲ್ಲ.
ನನ್ಗನ್ಸೋ ಮಟ್ಟಿಗೆ ಅವಳು ಇಲ್ಲಿಗೆ ಬರ್ದೇ ಇರೋದಕ್ಕೆ ಬೇರೆ ಏನೋ ಕಾರಣ ಇರಬೇಕು. ಹೌದಾ? ಸರಿ, ಹಾಗಾದ್ರೆ ಇರು, ನಾನೇ ಒಂದ್ಸಲ ಅವಳಿಗೆ ಫೋನ್ ಮಾಡಿ ಮಾತಾಡ್ತೀನಿ. ಸ್ವಾತಿ ತಾಯಿ ಅವಳಿಗೆ ಫೋನ್ ಮಾಡ್ತಾಳೆ. ಸ್ವಾತಿ, ನೀನ್ ಯಾಕಮ್ಮ ಬರ್ಲಿಲ್ಲ? ನೀನ್ ಬರ್ದೆ ಬರೀ ರಾಖಿ ಸ್ವೀಟನ್ನು ಕಳ್ಸ್ಕೊಟ್ಟಿದ್ಯಾ? ನೀನೇ ಬಂದು ರಾಖಿ ಕಟ್ತೀಯ ಅಂತ ನಿನ್ನ ಅಣ್ಣ ತಮ್ಮ ಇಬ್ರು ಬೆಳಿಗ್ಗೆಯಿಂದ ಕಾಯ್ತಿದ್ದಾರೆ ಗೊತ್ತಾ? ಅದು ಅಮ್ಮ, ನನ್ಗೆ ಯಾಕೋ ತುಂಬಾ ಸುಸ್ತು ಅನಿಸ್ತಾ ಇತ್ತು, ಎಲ್ಲೂ ಹೋಗೋದು ಬೇಡ ಅಂತ ಅನಿಸ್ತಿತ್ತು. ಅದಕ್ಕೆ ನಾನು ರಾಖಿ ಸ್ವೀಟ್ ಎಲ್ಲ ಅಲ್ಲಿಗೆ ಕಳಿಸ್ಕೊಟ್ಟೆ. ಪ್ಲೀಸ್ ಅಮ್ಮ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಅಲ್ಲಮ್ಮ ಸ್ವಾತಿ, ನಿಮ್ಮನೆಯಿಂದ ಇಲ್ಲಿಗೆ ಬರಕ್ಕೆ ಎಷ್ಟೊತ್ತು ಬೇಕು ಹೇಳು? ನೀನೇ ಬಂದಿದ್ರೆ ಚೆನ್ನಾಗಿರ್ತಿತ್ತಪ್ಪ. ರಾಖಿ ಹಬ್ಬದ ದಿನ ನೀನೇ ಬರ್ಲಿಲ್ಲ ಅಂದ್ರೆ ಅದು ಹಬ್ಬ ಅಂತ ಅನಿಸ್ಕೊಳತ್ತಾ ಹೇಳು? ಯಾಕಮ್ಮ, ಬೇರೆ ಏನಾದ್ರೂ ವಿಷಯ ಇದೆಯಾ? ಹಾಗೇನಾದ್ರೂ ಇದ್ರೆ ಹೇಳು. ಇಲ್ಲಮ್ಮ, ಹಾಗೆಲ್ಲ ಏನಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಸ್ವಲ್ಪ ಸುಸ್ತಾಗಿತ್ತು ಅಷ್ಟೆ. ಇದೊಂದ್ಸಲ ಅಣ್ಣನ್ಗೆ ರಾಜುಗೆ ಬೇಜಾರು ಮಾಡ್ಕೋಬೇಡಿ ಅಂತ ನೀನೇ ಹೇಳಮ್ಮ. ಮುಂದಿನ ಸಲ ಖಂಡಿತ ನಾನೇ ಬರ್ತೀನಿ. ಸರಿನಮ್ಮ, ನಾನು ಫೋನ್ ಇಡ್ತೀನಿ. ಅವಳಿಗೇನೋ ಇವತ್ತು ತುಂಬ ಸುಸ್ತಾಗಿತ್ತಂತಪ್ಪ, ಅದಕ್ಕೆ ಬರಕ್ಕಾಗ್ಲಿಲ್ಲ, ಅಣ್ಣನಿಗೂ ತಮ್ಮನಿಗೂ ಹೇಳ್ಬಿಡು ಅಂತ ಹೇಳ್ತಾ ಇದ್ದಾಳೆ.
ಅಮ್ಮ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ, ಇಲ್ಲಿ ಬೇರೆ ಏನೋ ವಿಷಯ ಇದೆ ಅಂತ ಅನಿಸ್ತಿದೆ. ಯಾಕಂದ್ರೆ ರಾಖಿ ಹಬ್ಬದ ದಿನ ಅವಳು ಯಾವತ್ತೂ ಬರೋದನ್ನ ತಪ್ಸೋದೇ ಇಲ್ಲ. ಅಮ್ಮ, ಅಕ್ಕನಿಗೆ ಈಗೀಗ ನಮ್ಮ ಬಗ್ಗೆ ಏನು ಕೇರೇ ಇಲ್ಲ ಅನ್ಸುತ್ತೆ, ಅದಕ್ಕೆ ಹೀಗಾಡ್ತಾ ಇದ್ದಾಳೆ.
ಇಲ್ಲ ರಾಜು, ನಮ್ಮ ಸ್ವಾತಿ ಹಾಗಲ್ಲ, ಬೇರೆ ಏನೋ ವಿಷಯ ಇದೆ, ಅವಳು ನಮ್ಮ ಹತ್ರ ಹೇಳ್ತಾ ಇಲ್ಲ ಅಷ್ಟೇ. ರಾಖಿ ಸ್ವೀಟ್ಸು ಎಲ್ಲ ಎದುರುಗಡೆ ಇದ್ರು ಸ್ವಾತಿ ಬರ್ದೆ ಮನೇಲಿ ಎಲ್ರಿಗೂ ಹಬ್ಬ ಅಂತ ಅನ್ಸೋದೇ ಇಲ್ಲ. ಇದರ ನಂತರ ಸ್ವಾತಿಯಲ್ಲಿ ತುಂಬಾನೇ ಬದಲಾವಣೆ ಆಗುತ್ತೆ. ಒಂದಿನ ಅವಳು ಮನೆ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವಳ ಅತ್ತೆ ಹೇಳ್ತಾಳೆ, ಸ್ವಾತಿ, ನಾನು ನನ್ನ ಫ್ರೆಂಡ್ ಶೋಭನ್ ಮನೆಗೆ ಹೋಗಿ ಬರ್ತೀನಿ. ಅವಳ ಸೊಸೆಗೆ ಮಗು ಆಗಿದೆ ಅಲ್ವಾ, ಅವಳು ಕ್ಲೋಸ್ ಫ್ರೆಂಡ್ ಆಗಿ ಅವಳ ಮೊಮ್ಮಗುನ ನಾನು ನೋಡಕ್ ಹೋಗ್ಲಿಲ್ಲ ಅಂದ್ರೆ ಸರಿಗನ್ಸಲ್ಲ, ಅದಕ್ಕೆ ಹೋಗಿ ನೋಡ್ಕೊಂಡು ಬರ್ತೀನಿ ಆಯ್ತಾ? ಅಲ್ಲ ಅತ್ತೆ, ಪಾಪ ನೀವು ಬೆನ್ನೋವು, ಸೊಂಟ ನೋವು, ಮಂಡಿ ನೋವು ಇಷ್ಟೆಲ್ಲ ನೋವು ಇಟ್ಕೊಂಡು ಅಲ್ಲಿವರೆಗೂ ಹೇಗೆ ಹೋಗ್ತೀರಾ? ಅಲ್ಲಿ ಹೋಗಿ ನೀವು ತುಂಬ ಹೊತ್ತು ನಿಂತು ತುಂಬ ಹೊತ್ತು ಕೂತು ಓಡಾಡಿ ಪಾಪ ನಿಮಗೆ ಈ ನೋವುಗಳೆಲ್ಲ ಜಾಸ್ತಿ ಆಗಲ್ವಾ? ಹೌದು, ಹಾಗಂತ ಹೋಗದೆ ಇರೋಕ್ಕಾಗತ್ತೆ ನಮ್ಮ? ನಾನು ಹೋಗ್ಲಿಲ್ಲ ಅಂದ್ರೆ ಅವಳು ಏನು ಅನ್ಕೊಳಲ್ಲ. ಇಷ್ಟು ಕ್ಲೋಸ್ ಆಗಿದ್ದು ಒಂದು ಮೊಮ್ಮಗುನ ನೋಡಕ್ ಬರ್ಲಿಲ್ಲ ಅಂತ ಅವಳು ಬೇಜಾರಾಗಲ್ವಾ? ಆಮೇಲೆ ಅನ್ಕೋತಾರ ನೋಡು, ಅವ್ರ ಸಂತೋಷನ ನೋಡಿ ನಾನು ಹೊಟ್ಟೆ ಉರ್ಕೋತೀನಿ, ಹೊಟ್ಟೆ ಉರ್ಕೊಂಡೇ ಬರ್ಲಿಲ್ಲ ಅಂತ ಮಾತಾಡ್ತಾರೆ. ಯಾರು ಏನ್ ಬೇಕಿದ್ರು ಅನ್ಕೊಳ್ಳಿ ಅತ್ತೆ, ಎಲ್ಲದಗಿನ ಮುಖ್ಯ ನಿಮ್ಮ ಆರೋಗ್ಯ. ಶೋಭಾ ಆಂಟಿ ಹೇಗೂ ಮೊಮ್ಮಗು ಆಗಿರೋದಕ್ಕೆ ಸ್ವೀಟ್ ಕೊಡೋಕಂತ ಇಲ್ಲಿಗೆ ಬಂದೇ ಬರ್ತಾರೆ. ಅವಾಗ ನಾನು ಅವ್ರಿಗೆ ಹೇಳ್ತೀನಿ ಬಿಡಿ, ನೀವೇನು ತಲೆ ಕೆಡ್ಸ್ಕೋಬೇಡಿ. ಹಾಗಾಗಿ ನೀವೀಗ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಮನೇಲೇ ಕೂತ್ಕೊಳ್ಳಿ. ಅಲ್ಲಮ್ಮ ಸ್ವಾತಿ, ನಾನೀಗ ಹೊರಗಡೆ ಹೋದ್ರೆ ಬರೀ ಶೋಭನ್ ಅಷ್ಟೇ ಅಲ್ಲ, ನಾನು ಇನ್ನೂ ಕೆಲವೊಂದು ಫ್ರೆಂಡ್ಸು ಅಲ್ಲೇ ಅಕ್ಕಪಕ್ಕ ಇದ್ದಾರೆ, ಅವರನ್ನು ಮೀಟಾಗಿ ಮಾತಾಡ್ಸ್ಕೊಂಡು ಬರ್ಬೋದು ಅಂತ ನಾನು ಹೊರಟಿರೋದು. ಅಲ್ಲ ಅತ್ತೆ, ಪಾಪ ನಿಮಗೆ ಕಾಲು ಸೊಂಟ ಎಲ್ಲ ಎಷ್ಟು ಪೇನ್ ಇದೆ ಅಂದರೆ ನಾನು ಅವತ್ತು ನನ್ನ ತವ್ರ ಮನೆಗೆ ಹೊರಟಾಗ ಒಂದ್ ಸ್ವಲ್ಪ ಮಧ್ಯಾಹ್ನದೊಂದು ಅಡುಗೆ ಮಾಡ್ಕೊಳ್ಳಿ ಅಂದ್ರೆ ನಿಮಗೊಂದು ಇಬ್ರದ್ದು ಅಡುಗೆ ಮಾಡ್ಕೊಳ್ಳೋಕ್ಕೂ ಆಗ್ಲಿಲ್ಲ ಈ ನೋವಲ್ಲಿ ಅಲ್ವಾ? ಅಂಥದ್ರಲ್ಲಿ ಈಗ ಅಲ್ಲಿವರೆಗೂ ಹೋಗಿ ಬರೀ ಒಬ್ರು ಮನೆಗಲ್ಲ, ಇನ್ನೂ ಇಬ್ರು ಮೂರು ಜನನ್ ಬೇರೆ ಭೇಟಿ ಆಗ್ತೀನಿ ಅಂತ ಹೇಳ್ತಿದ್ದೀರಾ. ಅಷ್ಟೆಲ್ಲ ಓಡಾಡಕ್ ರೆಡಿ ಆಗಿದ್ದೀರಲ್ಲ ಅತ್ತೆ. ಬೇಡ ಅತ್ತೆ ಬೇಡ, ನಿಮಗಾಗಲ್ಲ, ತುಂಬಾ ಪೇನ್ ಆಗ್ಬಿಡತ್ತೆ ಆಮೇಲೆ. ಹಾಗಾಗಿ ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಮನೇಲೇ ಇರಿ. ಇದು ಒಳ್ಳೆ ಹಣೆ ಬರ ಆಯ್ತಲ್ಲಪ್ಪ. ಅವತ್ತು ಇವಳು ತವ್ರ ಮನೆಗೆ ಹೊರಟಾಗ ನನಗೆ ಮಧ್ಯಾಹ್ನದ ಅಡುಗೆ ಮಾಡೋಕ್ಕಾಗಲ್ಲ, ಕಾಲು ನೋವು, ನೀನೇ ಮಾಡಿಟ್ಟು ಹೋಗು ಅಂತ ಹೇಳ್ದೆ. ಅದೇ ಮಾತನ್ನ ಇಟ್ಕೊಂಡು ಕೂತಿದ್ದಾಳಲ್ಲ ಇವಾಗ. ಹಾಗಾಗಿ ಈಗ ನಾನು ಇವಳಿಗೆ ಏನು ಹೇಳೋ ಹಾಗೂ ಇಲ್ಲ. ಏನತ್ತೆ ಯೋಚನೆ ಮಾಡ್ತಿದ್ದೀರಾ? ಹೋಗಿ ಆರಾಮಾಗಿ ಕೂತ್ಕೊಳ್ಳಿ, ರೆಸ್ಟ್ ಮಾಡಿ. ಆ ಹಾ ಹಾ ಸರಿನಮ್ಮ.
ಸ್ವಾತಿ, ಇವತ್ತು ನಾವು ಹಳೆ ಫ್ರೆಂಡ್ಸ್ ಎಲ್ಲ ಮೀಟ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇವತ್ತು ಸಂಜೆ ಒಂದು ರೆಸ್ಟೋರೆಂಟಲ್ಲಿ ಎಲ್ಲರೂ ಮೀಟ್ ಆಗ್ತಾ ಇದ್ದೀವಿ. ನಾನು ಒಂದು ಸ್ವಲ್ಪ ಹೋಗಿ ಬರ್ತೀನಿ ಆಯಿತಾ? ಸ್ವಲ್ಪ ಲೇಟೇ ಆಗ್ಬೋದು, ಯಾಕಂದರೆ ತುಂಬ ಸಮಯ ಆದಮೇಲೆ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತಿದ್ದೀವಲ್ವಾ.
ಅಯ್ಯೋ ಅಲ್ಲ ರೀ, ಇದಕ್ಕೆಲ್ಲ ಹೋಗೋ ಅವಶ್ಯಕತೆ ಏನಿದೆ? ಯಾವ ಹಳೆ ಫ್ರೆಂಡ್ಸ್ ಆದ್ರೇನು ಹೊಸ ಫ್ರೆಂಡ್ಸ್ ಆದ್ರೇನು ಹೋಗಿ ಮೀಟ್ ಆಗಿ ಒಂದಷ್ಟು ಹೊತ್ತು ಸಮಯ ಕಳೆಯೋದ್ರಿಂದ ನಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಇಲ್ಲ ಅಲ್ವಾ?
ಅಲ್ಲ ಸ್ವಾತಿ, ಏನೋ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಒಂದು ಸ್ವಲ್ಪ ಹೊತ್ತು ಖುಷಿ ಖುಷಿಯಾಗಿ ಸಮಯ ಕಳೆದು ಬರೋದಪ್ಪ. ಅದರಲ್ಲಿ ಜೀವನ ಸುಧಾರಿಸೋ ಮಾತೆಲ್ಲ ಯಾಕೆ? ಇದೆಲ್ಲ ಬರೀ ನಮ್ಮ ಖುಷಿಗೋಸ್ಕರ ಅಷ್ಟೇ. ನಮ್ಮ ಖುಷಿಗೋಸ್ಕರ ನಾವು ಇಷ್ಟು ಮಾಡದೇ ಇದ್ರೆ ಹೇಗೆ?
ಓ ಹಾಗೆ ಅಂದ್ರೆ ಬರೀ ನಿಮ್ ಖುಷಿ ಮಾತ್ರ ಖುಷಿ, ಮತ್ತೆ ನನ್ ಖುಷಿ ನನ್ ಖುಷಿ ಯಾವ್ದ್ರಲ್ಲಿದೆಯೋ ಅದ್ರ ಬಗ್ಗೆ ಯಾರಿಗೂ ಕನ್ಸನೇ ಇಲ್ಲ ಇಲ್ಲಿ. ನಿಮಗೆ ಅಷ್ಟೊಂದು ನಿಮ್ಮ ಫ್ರೆಂಡ್ಸ್ನ ಮೀಟ್ ಆಗ್ಬೇಕು ಅಂತ ಆಸೆ ಇದ್ರೆ ಅವರನ್ನೇ ಇಲ್ಲಿ ಕರ್ಸ್ಕೊಂಡು ಮಾತಾಡ್ಕೊಳ್ಳಿ. ಆದ್ರೆ ನೀವು ಮಾತ್ರ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ನಾನು ನನ್ನ ಇಷ್ಟದ ಪ್ರಕಾರ ನನ್ನ ತವ್ರ ಮನೆಗೆ ಹೋಗಿ ಒಂದ್ ಸ್ವಲ್ಪ ಖುಷಿ ಖುಷಿಯಾಗಿ ಸಮಯ ಕಳೆಯಕ್ಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ ನೀವುಗಳು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ನಿಮಗೆ ಅಷ್ಟೊಂದು ಫ್ರೀ ಟೈಮ್ ಇತ್ತಂದ್ರೆ ನನ್ನ ಜೊತೆಗೆ ಕೂತ್ಕೊಂಡು ನಾಲ್ಕು ಮಾತಾಡಿ.
ಇದೇನ್ ಸ್ವಾತಿ ನೀನು ಮಾತಾಡ್ತಾ ಇರೋದು? ಇದು ಯಾವ ರೀತಿ ಅಂತ ನನಗೆ ಅರ್ಥ ಆಗ್ತಿಲ್ಲ.
ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ಸಲ ಅರ್ಥ ಮಾಡಿಸ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಾನು ನನ್ನ ಇಷ್ಟದ ಪ್ರಕಾರ ನನ್ನ ತವ್ರ ಮನೆಗೆ ಹೋಗಿ ನನ್ನ ಮನೆಯವ್ರ ಜೊತೆ ಸ್ವಲ್ಪ ಖುಷಿ ಖುಷಿಯಾಗಿ ಸಮಯ ಕಳೆಯೋಕ್ಕೆ ಸಾಧ್ಯ ಆಗ್ತಿಲ್ಲ, ಯಾಕಂದ್ರೆ ಈ ಮನೆಯವ್ರು ನನಗೆ ಅವಕಾಶ ಕೊಡ್ತಿಲ್ಲ. ಹಾಗಿರ್ಬೇಕಿದ್ರೆ ನೀವುಗಳು ಯಾಕೆ ನಿಮ್ಮ ಇಷ್ಟದ ಪ್ರಕಾರ ನಿಮಗೆ ಇಷ್ಟ ಬಂದಲ್ಲಿ ಹೋಗಿ ನಿಮಗೆ ಇಷ್ಟ ಬಂದವ್ರ ಜೊತೆ ಖುಷಿ ಖುಷಿಯಾಗಿ ಸಮಯ ಕಳಿಬೇಕು, ಮಾತಾಡ್ಬೇಕು? ಹ್ಮ್? ಹಾಗಾಗಿ ಈ ಮನೇಲಿ ಯಾರು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲರೂ ಮನೇಲೇ ಇರಿ, ನಿಮ್ ನಿಮ್ ಕೆಲಸ ಮಾಡ್ಕೊಳ್ಳಿ ಅಷ್ಟೇ. ಹೀಗೆ ಸ್ವಾತಿ ಅಮ್ಮ ಮಗ ಇಬ್ರಿಗೂ ಅವ್ರ ಇಷ್ಟ ಬಂದ ಹಾಗೆ ಎಲ್ಲೂ ಹೋಗಕ್ ಬಿಡ್ತಾ ಇರಲ್ಲ, ಇಬ್ರು ಮನೇಲೇ ಇರ್ಬೇಕು ಹಾಗೆ ಮಾಡಿರ್ತಾಳೆ. ಸ್ವಾತಿಯ ಈ ರೀತಿ ನಡವಳಿಕೆಯಿಂದ ಅಮ್ಮ ಮಗ ಇಬ್ರು ಟೆನ್ಷನ್ ಆಗ್ಬಿಟ್ಟಿರ್ತಾರೆ. ಹೀಗೆ ದಿನಗಳು ಕಳೀತಾ ಇರತ್ತೆ. ಈ ಕಡೆ ಸ್ವಾತಿ ತವ್ರ ಮನೆಗೂ ಬರ್ತಾ ಇರಲ್ಲ, ಹಾಗಾಗಿ ತವ್ರ ಮನೇಲೂ ಎಲ್ಲರೂ ಅವ್ಳು ಯಾಕೆ ಬರ್ತಿಲ್ಲ ಅಂತ ಯೋಚನೆಯಲ್ಲಿ ಮುಳುಗಿರ್ತಾರೆ.
ಅಮ್ಮ, ಈ ಸ್ವಾತಿ ಇಲ್ಲಿಗೆ ಬಂದು ಎಷ್ಟು ಸಮಯ ಆಯ್ತು ಹೇಳು? ಅವಾಗಾದ್ರೂ ಒಂದು ಅರ್ಧ ಮುಕ್ಕಾಲು ಗಂಟೆಗಾದ್ರೂ ಬಂದು ಹೋಗ್ತಿದ್ಲು. ಈಗ ಸುಮಾರು ದಿನದಿಂದ ಅದನ್ನೂ ಮಾಡ್ತಿಲ್ಲ. ಇವಳು ಏನಾಗಿದೆ ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲಮ್ಮ.
ಹೌದು ಕಣೋ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ನನ್ಗಂತೂ ಅವಳ ಜೊತೆ ದಿನಾ ಫೋನಲ್ಲಿ ಮಾತಾಡಿ ಅಭ್ಯಾಸ. ಇತ್ತೀಚೆಗಂತೂ ಅವಳು ಫೋನ್ ಮಾಡೋದು ಕಡಿಮೆ ಮಾಡ್ಬಿಟ್ಟಿದ್ದಾಳೆ. ನಾನಾಗೆ ಫೋನ್ ಮಾಡಿದಾಗ್ಲೂ ಜಾಸ್ತಿ ಮಾತಾಡೋದೇ ಇಲ್ಲ, ಏನೋ ಒಂದೆರಡು ಮಾತಾಡ್ತಾಳೆ, ಹಾಗೆ ಫೋನ್ ಇಟ್ಬಿಡ್ತಾಳೆ.
ಯಾವಾಗ ಫೋನ್ ಮಾಡಿದ್ರು ಅಮ್ಮ ಕೆಲಸ ಇದೆ ಆಮೇಲೆ ಮಾಡ್ತೀನಿ, ಅಮ್ಮ ಕೆಲಸ ಇದೆ ಆಮೇಲೆ ಮಾಡ್ತೀನಿ, ಇದೊಂದೇ ಹೇಳ್ತಾಳೆ, ಫೋನ್ ಇಟ್ಬಿಡ್ತಾಳೆ. ಈ ಹುಡುಗಿಗೆ ಇದ್ದಕ್ಕಿದ್ದ ಹಾಗೆ ಅದು ಏನಾಗಿದೆಯೋ ಏನೋ ಒಂದು ಅರ್ಥ ಆಗ್ತಿಲ್ಲ.
ಅಮ್ಮ, ಅಕ್ಕಂಗೆ ಈಗೀಗ ನಮ್ಮ ಬಗ್ಗೆ ಕಾಳಜಿನೇ ಇಲ್ಲ ಅನ್ಸುತ್ತೆ. ಮೊದಲೆಲ್ಲ ನಾನು ಯಾವುದೇ ವಿಷಯಕ್ಕೆ ಅವಳಿಗೆ ಫೋನ್ ಮಾಡಿದ್ರು ನನಗೆ ಒಳ್ಳೊಳ್ಳೆ ಸಜೆಷನ್ಸ್ನ ಕೊಡ್ತಿದ್ಲು, ಎಷ್ಟು ಖುಷಿಯಾಗಿ ಮಾತಾಡ್ತಿದ್ಲು. ಆದರೆ ಇವಾಗ ಏನಕ್ಕಾದ್ರೂ ಫೋನ್ ಮಾಡಿದ್ರೆ ಕೆಲಸ ಇದೆ ಆಮೇಲೆ ಮಾಡ್ತೀನಿ, ಅದೇ ಉತ್ತರ ನನಗೂ ಹೇಳ್ತಾಳೆ. ರಾಖಿ ಹಬ್ಬದ ದಿನನೂ ನೋಡಿದ್ಯಾ ಏನು ಹೇಳಿದ್ಲು? ನನಗೆ ಸುಸ್ತಾಗಿತ್ತು ಅದಕ್ಕೆ ಬರಲಿಲ್ಲ ಅಂತೆ. ಆ, ಅದು ಒಂದು ರೀಸನ್ ಏನಮ್ಮ?
ನನ್ಗನ್ಸೋ ಹಾಗೆ ನಾವಿಲ್ಲಿ ಕುತ್ಕೊಂಡು ಸುಮ್ ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ನನ್ಗನ್ಸೋ ಮಟ್ಟಿಗೆ ಅವಳಿಗೆ ನಿಜವಾಗ್ಲೂ ಗಂಡನ ಮನೇಲಿ ಕೆಲಸ ಜಾಸ್ತಿ ಆಗಿರ್ಬಹುದು, ಇಲ್ಲ ಏನಾದ್ರೂ ಪ್ರೆಷರ್ ಇರ್ಬೋದು.
ಏ ಸುಮ್ಮನಿರು ಆಶಾ, ಅದೆಷ್ಟೇ ಕೆಲಸ ಪ್ರೆಷರು ಏನೇ ಇದ್ರೂ ಅಪರೂಪಕ್ಕಾದ್ರೂ ತವ್ರ ಮನೆಗೆ ಬಂದು ಹೋಗಿ ಮಾಡೋಕ್ಕಾಗಲ್ವಾ ಅವಳಿಗೆ? ಹಾಂ, ಅದು ಬಿಡು, ಫೋನ್ನಲ್ಲೂ ಒಂದು ನೆಟ್ಟಿಗೂ ಮಾತಾಡೋಕ್ಕಾಗಲ್ಲ ಅಂದರೆ ಏನರ್ಥ? ನಾವೆಲ್ಲ ಅವಳ ಕುಟುಂಬ ಅಲ್ವಾ? ನಾವೆಲ್ಲರೂ ಅವಳ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀವಿ. ಅದೇ ಅವಳು ನೋಡು ಯಾವ ಥರ ನಡ್ಕೋತಿದ್ದಾಳೆ.
ಅಲ್ಲ, ಅವಳಿಗೆ ನಮ್ಗಳ ಮೇಲೆ ಏನಾದ್ರೂ ಬೇಜಾರಾಗಿರ್ಬೋದಾ? ಅವಳು ಇಲ್ಲಿಗೆ ಯಾವಾಗ್ಲೂ ಲೇಟಾಗಿ ಬರ್ತಿದ್ಲಲ್ವಾ, ಅದಕ್ಕೆ ನಾವು ಅವಳಿಗೆ ಏನಾದ್ರೂ ಅಂತಿದ್ವಿ, ಅದರಿಂದ ಏನಾದ್ರೂ ಬೇಜಾರಾಗಿದ್ಯಾ? ರಾಖಿ ಹಬ್ಬದ ದಿನ ರಾಜು ಅವಳ ಹತ್ರ ಫೋನಲ್ಲಿ ಸ್ವಲ್ಪ ಒರಟಾಗೆ ಮಾತಾಡ್ಬಿಟ್ಟ ಅನ್ಸುತ್ತೆ, ಅದರಿಂದ ಏನಾದ್ರೂ ಬೇಜಾರು ಮಾಡ್ಕೊಂಡ್ಲಾ ಅಂತ.
ಏ ಸುಮ್ಮನಿರಮ್ಮ, ನಾನೇನು ಅವಳಿಗೆ ತಮ್ಮ ಅಲ್ವಾ? ಆ ಅವಳು ಸ್ವಲ್ಪ ಬೇಗ ಮನೆಗೆ ಬರಲಿ ಅಂತ ಹೇಳಿ ಏನೋ ಒಂದೆರಡು ಮಾತು ಹೇಳಿದೆ, ಅದಕ್ಕೆ ಬೇಜಾರು ಮಾಡ್ಕೊಂಡು ಮನೆಗೆ ಬರೋದನ್ನೇ ಬಿಟ್ಬಿಡೋದಾ? ಅಷ್ಟೊಂದು ಬೇಜಾರಾಗಿತ್ತು ಅಂದರೆ ನೇರವಾಗಿ ಹೇಳ್ಬಿಡ್ಬೇಕು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಮನೆಗೆ ಬರೋದೇ ಬಿಟ್ಬಿಟ್ರೆ ಹೇಗೆ? ನಾವೇನು ಅನ್ಕೋಬೇಕು?
ನನ್ಗನ್ಸೋ ಮಟ್ಟಿಗೆ ಅವಳ ಗಂಡನ ಮನೆಯವರೇ ಏನಾದ್ರೂ ಅವಳು ಇಲ್ಲಿಗೆ ಬರೋದಕ್ಕೆ ಅಡ್ಡಿ ಮಾಡಿರ್ಬೋದಾ? ಅದೇನೇ ಇರಲಿ, ನಿಜವಾದ ಕಾರಣ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೇಬೇಕು.
ಹೌದು, ಸುಮ್ಮನೆ ನಾವಿಲ್ಲಿ ಕೂತ್ಕೊಂಡು ಏನೇನೋ ಅನ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ನಾವೇ ಸೀದಾ ಅವ್ರ ಮನೆಗೆ ಹೋಗೋಣ, ಆ, ಅಲ್ಲಿ ನಿಜವಾದ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಣ.
ಹೌದು, ಸರಿಯಾಗಿ ಹೇಳಿದೆ. ನಾವೇ ಸೀದಾ ಹೋಗಿ ಅವಳನ್ನ ಪ್ರಶ್ನೆ ಮಾಡಬೇಕು, ಇಲ್ಲಾಂದ್ರೆ ಇದೇ ರೀತಿ ಗೊಂದಲ ಹೆಚ್ಚಾಗ್ತಾನೆ ಹೋಗುತ್ತೆ. ನಾಳೆನೆ ನಾವೆಲ್ಲರೂ ಹೋಗೋಣ. ಮೊದಲೇ ನಾವು ಬರೋ ವಿಷಯ ಏನೂ ಹೇಳಕ್ ಬೇಡ, ಸೀದಾ ಹೋಗೋಣ ಅಷ್ಟೇ. ಮಾರನೇ ದಿನ ಎಲ್ಲರೂ ಸ್ವಾತಿ ತವರು ಮನೆಗೆ ಯಾಕೆ ಬರ್ತಿಲ್ಲ, ಯಾಕೆ ಎಲ್ಲರನ್ನೂ ಅವಾಯ್ಡ್ ಮಾಡ್ತಿದ್ದಾಳೆ ಅಂತ ತಿಳ್ಕೊಳ್ಳೋಕೆ ಹೇಳ್ದೆ ಕೇಳ್ದೆ ಸೀದಾ ಸ್ವಾತಿ ಮನೆಗೆ ಹೋಗ್ತಾರೆ. ಸ್ವಾತಿನೇ ಬಂದು ಬಾಗ್ಲು ತೆಗಿತಾಳೆ. ಅಮ್ಮ, ಅಣ್ಣ, ಅದ್ಗೆ ರಾಜು, ಇದೇನಿದು ಇದ್ದಕ್ಕಿದ್ದ ಹಾಗೆ ಒಂದ್ ಮಾತು ನೀವು ಬರೋ ವಿಷಯ ಹೇಳೂ ಇಲ್ಲ. ಯಾಕಮ್ಮ, ನಾವು ಬಂದಿದ್ದು ನಿನಗಿಷ್ಟ ಆಗ್ಲಿಲ್ವಾ? ಯಾಕಮ್ಮ ಹಾಗೆ ಮಾತಾಡ್ತೀಯ? ನನಗೆ ಖುಷಿ ಆಗದೆ ಇರುತ್ತಾ? ಸರಿ ಸರಿ, ಬನ್ನಿ ಒಳಗ್ ಬನ್ನಿ. ಎಲ್ಲರೂ ಹಾಲ್ನಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಆಗ ಸ್ವಾತಿ ಅಣ್ಣ ನೇರವಾಗಿ ಅವಳನ್ನ ಪ್ರಶ್ನೆ ಮಾಡ್ತಾನೆ.
ಸ್ವಾತಿ, ನಾನು ನಿನ್ನನ್ನು ನೇರವಾಗಿ ಪ್ರಶ್ನೆ ಮಾಡ್ತಿದ್ದೀನಿ. ನೀನು ಯಾಕೆ ಇತ್ತೀಚೆಗೆ ನಮ್ಮಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ಯಾ? ನಮ್ಮಿಂದ ಒಂಥರ ದೂರ ಹೋಗೋ ಥರ ನಡ್ಕೊಳ್ತಾ ಇದೆಯಾ? ಮನೆಗೆ ಬರೋದೂ ಇಲ್ಲ, ಫೋನೂ ಮಾಡಲ್ಲ, ನಾವಾಗೆ ನಿನಗೆ ಫೋನ್ ಮಾಡಿದ್ರು ಸರಿಯಾಗಿ ಯಾರ ಜೊತೆನೂ ಮಾತಾಡಲ್ಲ. ಇದಕ್ಕೆಲ್ಲ ಕಾರಣ ಏನು, ಏನು ವಿಷಯ ಅಂತ ನೇರವಾಗಿ ಹೇಳು.
ನಾನು ಏನ್ ಮಾಡ್ಲಣ್ಣ, ನಮ್ಮ ಅತ್ತೆ ನನ್ನ ಗಂಡ ನನಗೆ ತವ್ರ ಮನೆಗೆ ಬರಕ್ಕೆ ಅವಕಾಶನೇ ಮಾಡ್ಕೊಡಲ್ವಲ್ಲ. ಪ್ರತಿ ಸಲ ನಾನು ತವ್ರ ಮನೆಗೆ ಹೊರಟಾಗ್ಲೂ ಏನಾದ್ರೂ ಒಂದ್ ಖ್ಯಾತೆ ತೆಗಿತಾರೆ. ಅದ್ರಿಂದಾಗಿ ನಾನು ತವ್ರ ಮನೆಗೆ ಬರಕ್ಕೆ ಆಗಲ್ಲ, ಬಂದ್ರೂ ಜಾಸ್ತಿ ಹೊತ್ತು ಇರಕ್ಕಾಗಲ್ಲ. ಏನ್ ಮಾತಾಡ್ತಾ ಇದೀಯಮ್ಮ ಸ್ವಾತಿ ನೀನು? ನಿನ್ ತವ್ರ ಮನೆಯವ್ರ ಎದುರಿಗೆ ನಮ್ ಬಗ್ಗೆ ಯಾಕೆ ಈ ತರ ಇಲ್ದೇ ಇರೋದನ್ನೆಲ್ಲ ಹೇಳ್ತಾ ಇದೀಯಾ? ನಾವ್ ಯಾವಾಗ ನೀನು ತವ್ರ ಮನೆಗೆ ಹೋಗೋದನ್ನ ತಡೆದಿದೀವಿ? ನಾವ್ ಏನ್ ಮಾಡಿದೀವಿ ಅಂತದ್ದು?
ಹೌದು ಸ್ವಾತಿ, ಯಾಕೆ ಈ ಥರ ಸುಳ್ಳು ಹೇಳ್ತಿದ್ಯಾ? ರಾಖಿ ಹಬ್ಬದ ದಿನ ನಾನೇ ನಿನಗೆ ಹೇಳಿಲ್ಲ, ಆ ನಿನ್ನ ತವ್ರ ಮನೆಗೆ ಹೋಗು, ನಿಮ್ಮ ಅಣ್ಣ ನಿನ್ನ ತಮ್ಮ ಕಾಯ್ತಿರ್ತಾರೆ, ಆ ಹೋಗಿ ರಾಖಿ ಕಟ್ಟಿ ಬಾ ಅಂತ. ಆದರೆ ನೀನೇ ಹೋಗೋದಕ್ಕೆ ಒಪ್ಪಲಿಲ್ಲ.
ಈಗ ಸ್ವಾತಿಗೆ ತಡ್ಕೊಳ್ಳೋಕೆ ಆಗಲ್ಲ, ಮನ್ಸಲ್ಲಿರೋದನ್ನೆಲ್ಲ ಹೇಳ್ತಾಳೆ. ಹೌದು, ನೀವುಗಳು ನನ್ನನ್ನ ನೇರವಾಗಿ ತವ್ರ ಮನೆಗೆ ಹೋಗ್ಬೇಡ ಅಂತ ಹೇಳಲ್ಲ, ಅದನ್ನ ನಾನು ಒಪ್ತೀನಿ. ಆದ್ರೆ ನಾನು ಪ್ರತಿ ಸಲ ತವ್ರ ಮನೆಗೆ ಹೊರಟಾಗ ಯಾವ ರೀತಿ ಸಿಚುಯೇಷನ್ ಕ್ರಿಯೇಟ್ ಮಾಡ್ತೀರಲ್ವಾ, ಅದರಿಂದಾಗಿ ಪ್ರತಿ ಸಲ ನನ್ನ ತವ್ರ ಮನೆಗೆ ನಾನು ಓಡ್ಕೊಂಡು ಓಡ್ಕೊಂಡು ಗಡಿ ಬಿಡಿಲಿ ಹೋಗ್ತೀನಿ. ಹೋದ್ರೂ ನನ್ನ ಅಮ್ಮನ ಜೊತೆ, ನನ್ನ ಅಣ್ಣ ತಮ್ಮ ಅತ್ತಿಗೆ ಜೊತೆ ಖುಷಿ ಖುಷಿಯಾಗಿ ಸ್ವಲ್ಪ ಹೊತ್ತು ಕೂತು ಮಾತಾಡೋಕ್ಕೂ ನನಗೆ ಅವಕಾಶ ಇರಲ್ಲ, ಸಮಯ ಇರಲ್ಲ. ಹಾಗೆ ಓಡ್ಕೊಂಡು ಓಡ್ಕೊಂಡು ವಾಪಸ್ ಬರ್ತಾ ಇರ್ತೀನಿ. ನನ್ನ ತವ್ರ ಮನೇಲಿ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಎಲ್ಲ ರಿಲೇಟಿವ್ಸ್ ಇರ್ತಾರಲ್ವಾ, ಅವಾಗ ನಾನು ಅಲ್ಲಿ ಹೋದವಳು ಸ್ವಲ್ಪ ಹೊತ್ತಿಗೆ ಹೊರಟು ಬಿಡ್ತೀನಲ್ವಾ, ಅವಾಗ ಎಲ್ಲರೂ ನನಗೆ ಯಾವ ರೀತಿ ಅಂತಾರೆ ಗೊತ್ತಾ? ಅರೆ, ನೀನ್ ದೊಡ್ಡ ವಿ ಐ ಪಿ ಆಗ್ಬಿಟ್ಟಿದೆಯಲ್ಲೇ ಸ್ವಾತಿ, ನಿನಗೆ ತವ್ರ ಮನೆಗೆ ಬರೋಕ್ಕೂ ಸಮಯ ಸಿಗಲ್ಲ, ಬಂದ್ರು ಎಲ್ರ ಜೊತೆ ಸಮಯ ಕಳೆಯೋಕ್ಕೂ ನಿನಗೆ ಟೈಮ್ ಇರಲ್ಲ, ಅಷ್ಟು ದೊಡ್ಡ ಮನುಷ್ಯನಾಗ್ಬಿಟ್ಟಿದೆಯಲ್ಲೇ. ಇನ್ನು ಏನೇನೋ ಅಂತಾರೆ. ನಿಮ್ಮೆಲ್ರಿಗೂ ಗೊತ್ತಾ ಈ ತರ ಮಾತುಗಳನ್ನ ಕೇಳಿಸ್ಕೊಳ್ಳುವಾಗ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅಂತ. ಅಯ್ಯೋ ಮಗಳೇ, ಮನ್ಸಲ್ಲಿ ಎಷ್ಟೆಲ್ಲ ನೋವು ಇಟ್ಕೊಂಡಿದ್ಯಾ ನೀನ್, ಯಾಕಮ್ಮ ಇದನ್ನೆಲ್ಲ ಮೊದ್ಲೇ ನಮ್ಮ ಹತ್ರ ಹೇಳಲಿಲ್ಲ? ಬೀಗ್ರೆ, ನೀವು ನಡ್ಕೊಳ್ತಿರೋ ರೀತಿ ಸರಿ ಇಲ್ಲ, ಬಹಳ ತಪ್ಪು ಮಾಡ್ತಿದ್ದೀರಾ ನೀವು. ಇದು ಒಳ್ಳೆ ಕತೆ ಆಯ್ತಲ್ಲ, ಇದ್ರಲ್ಲಿ ಅಂಥ ತಪ್ಪೇನಿದೆ? ಸ್ವಾತಿ ಈಗ ನಮ್ಮನೆ ಸೊಸೆ, ಸೊಸೆಯಾಗ ಅವಳು ತವ್ರ ಮನೆಗೆ ಹೊರಡ್ಲಿ, ಎಲ್ಲಿಗೆ ಹೋಗ್ಲಿ, ಹೋಗೋಕು ಮೊದ್ಲು ಮನೇಲಿ ಮಾಡ್ಬೇಕಾಗಿರೋ ಕೆಲ್ಸಗಳನ್ನೆಲ್ಲ ಮಾಡಿ ಮುಗಿಸಿ ತಾನೇ ಹೋಗ್ಬೇಕು. ತವ್ರ ಮನೆಗೆ ಹೋಗ್ಬೇಕಿದ್ರೆ ಒಂದೆರಡು ಕೆಲಸ ಮಾಡಿಟ್ಟು ಹೋಗಮ್ಮ ಅಂದ್ರೆ ಅದ್ರಲ್ಲಿ ಏನ್ ತಪ್ಪಿದೆ? ಅತ್ತೆ, ಈ ಕೊನೆ ಪಕ್ಷ ಈಗ್ಲಾದ್ರೂ ನಿಜ ಒಪ್ಕೊಳ್ಳಿ. ನೀವು ನನ್ ಪ್ರತಿ ಸಲ ನನ್ನ ತವ್ರ ಮನೆಗೆ ಹೊರಟಾಗ್ಲೂ ನಾನು ಅಲ್ಲಿಗೆ ಹೋಗ್ಬಾರ್ದು, ಹೋದ್ರೂ ಜಾಸ್ತಿ ಸಮಯ ಇರಕ್ಕಾಗ್ಬಾರ್ದು ಅಂತಾನೆ ತಾನೇ ಕೆಲಸ ಹೇಳ್ತೀರಾ. ಕೆಲಸ ಅಲ್ಲದೆ ಹೋದ್ರೂ ಬೇರೆ ಏನಾದ್ರೂ ಒಂದ್ ಕಾರಣ ತಂದಿರ್ತೀರಾ. ಇದೆಲ್ಲ ನೀವು ಬೇಕು ಅಂತಾನೆ ಮಾಡೋದು ಅನ್ನೋದು ನನಗೆ ಅರ್ಥ ಆಗಲ್ಲ ಅಂತ ಮಾಡಿದ್ರಾ? ಇದನ್ನೆಲ್ಲ ನೋಡಿ ನೋಡಿ ಸಾಕಾಗಿನ ನಾನು ತವ್ರ ಮನೆಗೆ ಹೋಗೋದನ್ನೇ ಬಿಟ್ಬಿಟ್ಟೆ. ಹೋಗೋದಷ್ಟೇ ಅಲ್ಲ, ಫೋನ್ ಕೂಡ ಮಾಡ್ತಿರ್ಲಿಲ್ಲ. ಯಾಕೆ ಹೇಳಿ? ಫೋನ್ ಮಾಡಿದ್ರೆ ನನ್ನ ತವ್ರ ಮನೆ ನೆನಪು ಜಾಸ್ತಿ ಆಗುತ್ತೆ, ಅವ್ರಿಗೂ ನನ್ನ ನನ್ನ ನೆನಪು ಜಾಸ್ತಿ ಆಗುತ್ತೆ ಅಂತ.
ಭಾವ, ಸ್ವಾತಿ ಮೇಲೆ ನಾವೆಲ್ಲರೂ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀವಿ, ಜೀವನ ಇಟ್ಕೊಂಡಿದ್ದೀವಿ. ಅವಳನ್ನ ನಮ್ಮ ಮನೆಗೆ ಬರೋದ್ರಿಂದ ಯಾಕೆ ತಡೆದ್ರಿ? ಅವಳಿಗೆ ಯಾವಾಗಲೇ ತವ್ರ ಮನೆಗೆ ಬರಬೇಕು ಅಂತ ಆಸೆ ಆದರೂ ನೀವು ಕಳಿಸ್ಕೊಡ್ಬೇಕಿತ್ತು, ಅದು ಅವಳ ಹಕ್ಕಲ್ವಾ? ನೋಡಿ ಭಾವ, ನಾವು ನಮ್ಮ ಅಕ್ಕನ್ನ ಈ ಮನೆಗೆ ಸೊಸೆಯಾಗಿ ಕಳಿಸಿದೀವಿ ಹೊರತು ಗುಲಾಮ್ಳಾಗಲ್ಲ. ಅವಳೀಗ ಸೊಸೆಯಾಗಿ ಈ ಮನೇಲಿ ಇದ್ದಾಳೆ ಅಂದ್ರೆ ಅವಳು ಇನ್ನೊಂದು ಮನೆ ಮಗಳು ಅನ್ನೋದನ್ನು ನೀವು ಮರಿಬಾರ್ದು. ಅವಳು ಹುಟ್ಟಿ ಬೆಳೆದಿರೋ ಮನೆಗೆ ಅವಳು ಹೋಗೋದನ್ನ ನೀವು ಹೇಗೆ ತಡಿತೀರಾ?
ಎಲ್ಲ ಹೆಣ್ಮಕ್ಳು ಅಷ್ಟೇ, ಸೊಸೆ ಆದ ತಕ್ಷಣ ತನ್ನ ತವ್ರ ಮನೆನ ಯಾವತ್ತೂ ಮರೆಯೋದಿಲ್ಲ. ಮದುವೆ ಆದ ಹೆಣ್ಮಕ್ಳಿಗೆ ತವ್ರ ಮನೇಲೂ ಗಂಡನ ಮನೇಲೂ ಸಮಾನವಾದ ಹಕ್ಕಿರ್ಬೇಕು. ನಾನು ಹೀಗೆ ಮಾತಾಡ್ತಾ ಇದ್ದೀನಿ ಅಂತ ನೀವುಗಳು ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಈಗ ನೀವು ಸ್ವಾತಿ ಜೊತೆ ನಡ್ಕೊಂಡ್ರಲ್ಲ, ಅದೇ ರೀತಿ ನಿಮ್ಮ ಮಗಳು ಅನಿತಾ ಅವಳ ಜೊತೆ ಅವಳ ಗಂಡನ ಮನೆಯವರು ಇದೇ ರೀತಿ ನಡ್ಕೊಂಡು ಅವಳನ್ನ ಇಲ್ಲಿಗೆ ಬರೋಕೆ ಬಿಡದೆ ಇದ್ರೆ ನಿಮ್ಮ ನಿಮ್ಮಿಂದ ಸಂಪೂರ್ಣವಾಗಿ ದೂರ ಆಗೋ ಹಾಗೆ ಮಾಡಿದ್ರೆ ಹೇಗಿರುತ್ತೆ ಯೋಚನೆ ಮಾಡಿ. ಇಲ್ಲ ಇಲ್ಲ, ನಾವೇನು ಬೇಕು ಅಂತಾನೆ ಇವಳು ತವ್ರ ಮನೆಗೆ ಹೋಗೋದನ್ನ ತಡೆದಿಲ್ಲ. ಅದು ಅದೇನೋ ಗೊತ್ತಿಲ್ಲ, ಆ ಸಂದರ್ಭದಲ್ಲಿ ಆ ಥರ ಸಿಚುಯೇಷನ್ ಕ್ರಿಯೇಟ್ ಆಗ್ತಾ ಇತ್ತು.
ನೋಡಿ ಆಂಟಿ, ನೀವೇನೇ ಹೇಳಿದ್ರು ನಮಗೆಲ್ಲ ಅರ್ಥ ಆಗುತ್ತೆ. ಅವಳು ತವ್ರ ಮನೆಗೆ ಹೋಗೋದನ್ನ ತಡೆಯುವಂಥ ಸಂದರ್ಭ ತಾನಾಗೆ ಅಂತೂ ಬರ್ತಿರ್ಲಿಲ್ಲ, ನೀವುಗಳೇ ಅದನ್ನ ಕ್ರಿಯೇಟ್ ಮಾಡ್ತಾ ಇದ್ರಿ.
ಬೀಗ್ರೆ, ದಯವಿಟ್ಟು ನಮ್ಮ ಮಗಳನ್ನ ನಮ್ಮಿಂದ ದೂರ ಮಾಡಬೇಡಿ. ಮಗಳು ಹತ್ರನೇ ಇದ್ರು ಅವಳನ್ನ ನೋಡೋಕ್ಕಾಗ್ತಿಲ್ಲ, ಮಾತಾಡೋಕ್ಕಾಗ್ತಿಲ್ಲ ಅಂದ್ರೆ ತಾಯಿ ಮನಸ್ಸು ತುಂಬಾ ನೊಂದ್ಕೊಳ್ಳುತ್ತೆ.
ನಮ್ಮಿಂದ ತಪ್ಪಾಗಿ ಹೋಗಿದೆ ಅತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ, ಇದನ್ನೆಲ್ಲ ಇಲ್ಲೇ ಮರ್ತ್ಬಿಡಿ. ಇನ್ಮೇಲೆ ಅವಳ ಜೊತೆ ನಾವು ಯಾವತ್ತೂ ಈ ರೀತಿ ನಡ್ಕೊಳ್ಳಲ್ಲ.
ಬೀಗ್ರೆ, ನನ್ನ ಮಗಳನ್ನ ಇಲ್ಲಿಗೆ ಬರೋದ್ರಿಂದ ಅವಳು ಗಂಡನ ಮನೆಯವ್ರು ತಡೆದ್ರೆ ನಿಮಗೆ ಹೇಗಾಗತ್ತೆ ಅಂತ ನಿಮ್ಮ ಸೊಸೆ ಕೇಳಿದ್ಲಲ್ವ, ಆವಾಗ ನನಗೆ ಅರ್ಥ ಆಯ್ತು ನಿಮ್ಮ ಕಷ್ಟ ಏನು, ಸ್ವಾತಿ ಕಷ್ಟ ಏನು, ನಿಮ್ಗಳ ಜೊತೆ ನಾವೆಷ್ಟು ಕೆಟ್ಟದಂಗೆ ನಡ್ಕೊಂಡ್ಬಿಟ್ವಿ ಅಂತ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಸ್ವಾತಿ. ಇನ್ಮೇಲೆ ನಾವು ನಿನ್ನನ್ನ ಯಾವತ್ತೂ ತಡೆಯಲ್ಲಮ್ಮ. ನಿನಗೆ ಯಾವಾಗಲೇ ನಿನ್ನ ತವ್ರ ಮನೆಗೆ ಹೋಗ್ಬೇಕು ಅನ್ಸಿದ್ರೆ ನೀನು ಆರಾಮಾಗಿ ಹೋಗಿ ಬರ್ಬೋದು. ಆದ್ರೆ ಯಾವತ್ತೂ ಸೊಸೆಯಾಗಿ ನಿನ್ನ ಕರ್ತವ್ಯನ ಮಾತ್ರ ಮರಿಬೇಡ. ಇಲ್ಲ ಅತ್ತೆ, ನಾನು ಯಾವತ್ತೂ ಅದನ್ನ ಮರ್ತಿಲ್ಲ. ನಾನು ನಿಮಗೂ ಗೌರವ ಕೊಡ್ತೀನಿ, ನನ್ನ ತವ್ರ ಮನೆಗೂ ಗೌರವ ಕೊಡ್ತೀನಿ. ಬಹಳ ಖುಷಿ ಆಯ್ತು ಬಿಗ್ರೆ, ಬಹಳ ಖುಷಿ ಆಯ್ತು. ಸ್ವಾತಿ, ಇನ್ಮೇಲೆ ಯಾವುದೇ ಹಬ್ಬ ಹರಿದಿನ ಏನೇ ಫಂಕ್ಷನ್ನು ಏನೇ ಇದ್ರು ಖುಷಿ ಖುಷಿಯಾಗಿ ತವ್ರ ಮನೆಗೆ ಬಾಮ್ಮ, ನಾವು ನಿನಗೋಸ್ಕರ ಕಾಯ್ತಿರ್ತೀವಿ. ಆಯ್ತಮ್ಮ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.